ಸಂಸ್ಕಾರ ವಿಶೇಷವಾಗಿ ಏನಾಗಿದೆ, ಸಂಸ್ಕಾರ ಬೇಕು ನಮ್ಗೆ. ಏನು ನಮ್ಮ ರಾಜ್ಯ ರಾಷ್ಟ್ರದ ನಾಯಕರುಗಳಿದ್ದಾರೆ, ಅವ್ರ ಮನೇಲಿರತಕ್ಕಂಥ ಯುವಕರುಗಳು ಹೊರಗಡೆ ಬರತಕ್ಕಂಥದ್ದು ಬಹಳ ಕಡಿಮೆ ಇದೆ. ಸಂಘ ಸಂಸ್ಥೆಗಳಲ್ಲಿ, ರಾಜಕಾರಣದಲ್ಲಿ ಅವಕಾಶಗಳು ಬೇಕು, ಅಧಿಕಾರ ಬೇಕು ಅನ್ನೋತಕ್ಕಂಥ ಒಂದು ಆಸೆ ಬಹಳ ಮೂಡ್ತಾ ಇದೆ. ಒಬ್ಬರೇ ಇವತ್ತು ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಕ್ಕೆ ಅವಕಾಶ ಆಗೋದು. ಸಮಾಜದಲ್ಲಿ ನಮ್ಗೇನು ಅವಕಾಶಗಳು ಸಿಕ್ಕಿಲ್ಲ, ಮಹಾಸಭಾ ನಮ್ಗೇನು ಅವಕಾಶಗಳು ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ. ಕುಟುಂಬ ಪರಿವಾರದ ರಾಜಕಾರಣ, ಕುಟುಂಬ ಪರಿವಾರದ ಒಂದು ಪಾಲಿಟಿಕ್ಸ್, ಮತ್ತೆ ಪಂಚಪೀಠಗಳೇ ಬೇರೆ. ನಮ್ಗೇನು ಅವಕಾಶಗಳು ಸಿಕ್ಕಿಲ್ಲ ಅಂತೇಳಿ ಮನಸ್ತಾಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ದೂರ ಹೋಗ್ಬಾರ್ದು. ಸಮಯ ಪ್ರಜ್ಞೆ ಇಲ್ಲದೆ ನೀವೇನೋ ಸಮಯನ ಕಳೆದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ಕಷ್ಟ ಆಗುತ್ತೆ.
ನಮಸ್ಕಾರ, ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಸಜ್ಜೆ. ಅತ್ಯಂತ ದೊಡ್ಡ ಸಮುದಾಯವಾಗಿರುವಂತಹ ವೀರಶೈವ ಲಿಂಗಾಯತ ಸಮುದಾಯವನ್ನ ಯುವಕರನ್ನ ಸಂಘಟನೆ ಮಾಡುವಂತಹ ಒಂದು ಜವಾಬ್ದಾರಿಯನ್ನ ಹೊತ್ತಿರುವಂತಹ ಶ್ರೀಯುತ ಮನೋಹರ್ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ಇವತ್ತಿನ ಕಾರ್ಯಕ್ರಮಗಳನ್ನ ಆರಂಭ ಮಾಡ್ತಾ ಇದ್ದೀವಿ. ಒಂದಿಷ್ಟು ಸಮಾಜದಲ್ಲಿರುವಂತಹ ಗೊಂದಲಗಳಿಗೆ ಅವರು ಏನು ಅಭಿಪ್ರಾಯಗಳನ್ನ ಕೊಡ್ತಾರೆ, ಹಾಗೆ ಯುವಕರನ್ನ ಸಂಘಟನೆ ಮಾಡೋದ್ರಲ್ಲಿ ಅವರು ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶರಣು ಶರಣಾರ್ಥಿಗಳು.
ಸರ್, ಈಗ ಅತ್ಯಂತ ದೊಡ್ಡ ಸಮುದಾಯಗಳಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಕೂಡ ಒಂದು. ಆದ್ರೆ ಇದೀಗ ಈ ಸಮುದಾಯದಲ್ಲಿ ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಗಿದೆ. ಪಂಚಾಚಾರ್ಯರ ಕಡೆಯಲ್ಲಿ ಹೋಗ್ಬೇಕಾ ಅಥವಾ ವಚನಕಾರರ ಕಡೆಯಲ್ಲಿ ಹೋಗ್ಬೇಕಾ ಅನ್ನೋ ಒಂದಿಷ್ಟು ಗೊಂದಲಗಳಿದೆ. ಇದರ ಮಧ್ಯದಲ್ಲಿ ಯುವಕರು ಯಾವ ಕಡೆಯಲ್ಲಿ ಮುಖ ಮಾಡಿದ್ರೆ ಒಳ್ಳೇದು ಅನ್ನೋದು ತಮ್ಮ ಅಭಿಪ್ರಾಯ ಸರ್.
ನೋಡಿ, ಜಗದ್ಗುರು ಬಸವೇಶ್ವರರು, ವಿಶ್ವಗುರು ಬಸವೇಶ್ವರರು, ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೊಟ್ಟಂತ ಮಾರ್ಗದರ್ಶನ, ರೇಣುಕಾದಿ ಪಂಚ ಆಚಾರ್ಯರು ಪಂಚಪೀಠರು ಕೊಡ್ತಾ ಇರತಕ್ಕಂಥ ಮಾರ್ಗದರ್ಶನ, ನಾವೆಲ್ಲರೂ ಒಂದೇ ಅನ್ನೋತಕ್ಕಂಥ ಒಂದು ವಿಶೇಷವಾದ ಸಂದೇಶನ ಕೊಟ್ಟಿರತಕ್ಕಂಥವ್ರು, ನಮ್ಮ ಈ ಕಣ್ಣುಗಳಲ್ಲಿ ಆ ಭಾಗ್ಯನ ತುಂಬಿಕೊಂಡಿರತಕ್ಕಂಥವ್ರು ನಾವು ಪರಮ ಪೂಜ್ಯ ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳು. ಅವರು ಹಾಕೊಟ್ಟಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ವಿ. ಸಮಾಜನ ಕಟ್ಟುವಂತಕ್ಕಂಥ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ವಿ. ಸಾಕಷ್ಟು ಯುವಕರಿಗೆ ಇವತ್ತು ಗೊಂದಲ ಇದೆ, ಸತ್ಯ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಸಮಾಜದಲ್ಲಿರತಕ್ಕಂಥ ಗುರು ಹಿರಿಯರನ್ನ ಗುರು ಹಿರಿಯರನ್ನ ಭೇಟಿ ಮಾಡಿ ಸಂಪೂರ್ಣವಾಗಿ ಸಮಾಜದ ಸಂಘಟನೆಯಲ್ಲಿ ಮಾಹಿತಿ ತಗೊಂಡಾಗ ಮಾತ್ರ ಅವ್ರಿಗೆ ಅವರಲ್ಲಿರತಕ್ಕಂಥ ಒಂದು ಡೌಟ್ಸ್ ಕ್ಲಿಯರ್ ಆಗುತ್ತೆ. ಇವತ್ತು ಸಮಾಜ ಅಂತ ಹೇಳಿದ್ರೆ ಪರಿವಾರ ಇದ್ದಾಗೆ ಬಹಳ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಈ ಸಮಾಜ ಬೆಳೆದಿದೆ. ನಾವೆಲ್ಲರೂ ಕೂಡ ಒಂದು ಪರಿವಾರದ ರೀತಿಯಲ್ಲಿ, ಒಂದು ತಾಯಿ ಮಕ್ಕಳ ರೀತಿಯಲ್ಲಿ ಕೂತು ಚರ್ಚೆ ಮಾಡಿದಾಗ ಮಾತ್ರ ಈ ಸಮಸ್ಯೆ ಬಗೆಹರುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಇವತ್ತು ಏನಾಗಿದೆ, ಸಾಕಷ್ಟು ಜನಕ್ಕೆ ಸಂಘ ಸಂಸ್ಥೆಗಳಲ್ಲಿ, ರಾಜಕಾರಣದಲ್ಲಿ ಅವಕಾಶಗಳು ಬೇಕು, ಅಧಿಕಾರ ಬೇಕು ಅನ್ನೋತಕ್ಕಂಥ ಒಂದು ಆಸೆ ಬಹಳ ಮೂಡ್ತಾ ಇದೆ.
ಇಲ್ಲಿ ಕೆಲಸ ಮಾಡಿದ್ರೆ ಅವಕಾಶಗಳು ಸಿಗುತ್ತೆ ಸಮಾಜದಲ್ಲಿ, ಸಂಘಟನೆಯಲ್ಲಿ. ಪ್ರಾಮಾಣಿಕವಾಗಿ ಪ್ರಯತ್ನ ಇದ್ರೆ ಫಲ ಸಿಗುತ್ತೆ. ಯಾಕಂದ್ರೆ ಉದಾಹರಣೆ ನಾವೇ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷನಾಗಿ ಎರಡು ಬಾರಿ ಇವತ್ತು ನಾನು ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ಆಯ್ಕೆಯಾಗಿ ಈ ಸಮಾಜದ ಸಂಘಟನೆಯಲ್ಲಿ ನಾನು ಪಾಲ್ಗೊಂಡು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಿಶೇಷವಾಗಿ ವಿಭಿನ್ನವಾಗಿ ನಾವು ಮಾಡಿರತಕ್ಕಂಥ ಕಾರ್ಯಕ್ರಮಗಳು, ಸಂಘಟನೆಗಳು, ಹೋರಾಟಗಳು. ಹಾಗಾಗಿ ನಾನು ಯುವಕರಿಗೆ ಒಂದು ಬಹಳ ವಿಶೇಷವಾದಂಥ ಒಂದು ಕಿವಿ ಮಾತು ಕೊಡ್ತೀನಿ. ಇವತ್ತು ಸಮಾಜದಲ್ಲಿ ನಮ್ಗೇನು ಅವಕಾಶಗಳು ಸಿಕ್ಕಿಲ್ಲ, ಮಹಾಸಭಾ ನಮ್ಗೇನು ಅವಕಾಶಗಳು ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ, ಮತ್ತೆ ಪಂಚಪೀಠಗಳೇ ಬೇರೆ, ವಿಶ್ವಗುರು ಬಸವಣ್ಣವರ ಅಭಿಮಾನಿಗಳೇ ಬೇರೆ ಅನ್ನೋದಕ್ಕಂಥ ಒಂದು ಭೇದ ಭಾವ ಬೇಡ. ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರೋಣ, ಸಮಾಜನ ಕಟ್ಟೋಣ, ಗ್ರಾಮಾಂತರ ಪ್ರದೇಶಗಳಲ್ಲಿ ಹಳ್ಳಿ ಭಾಗದಲ್ಲಿರತಕ್ಕಂಥ ಯುವಕರನ್ನ ಮುಂದೆ ತರೋಣ. ವಿದ್ಯಾಭ್ಯಾಸದಲ್ಲಿ, ವಸತಿಯಲ್ಲಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಉದ್ಯೋಗದಲ್ಲಿ ನಾವೆಲ್ಲರೂ ಕೂಡ ಬಲಿಷ್ಠವಾಗಿ ಮುಂದೆ ಬೆಳೆಯೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ರಾಜಕೀಯದಲ್ಲಿ ಧರ್ಮ ಇರಬೇಕು, ಆದ್ರೆ ಇತ್ತೀಚೆಗೆ ಧರ್ಮದಲ್ಲಿ ರಾಜಕೀಯ ಬರ್ತಾ ಇದೆ. ಎರಡೂ ಕೂಡ ಪ್ಯಾರ್ಲರ್ ಆಗಿ ಹೋಗುವಂತಹದ್ದು ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಇದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ, ರಾಜಕೀಯ ಬೇರೆ, ಧರ್ಮನೇ ಬೇರೆ. ಧರ್ಮ ಇವತ್ತು ಉಳಿಸ್ಬೇಕು, ಧರ್ಮನ ಬೆಳೆಸ್ಬೇಕು. ಧರ್ಮ ಇದ್ರೆ ಮಾತ್ರ ಧರ್ಮದಲ್ಲಿ ಇರತಕ್ಕಂಥ ಶಕ್ತಿ ನಮ್ಗೆ ಇವತ್ತು ಏನು ಅನ್ನೋದು ಇಡೀ ನಾಡಿಗೆ ಗೊತ್ತಾಗಿದೆ. ರಾಜಕೀಯ ಈಗಿನ ಇತ್ತೀಚಿನ ದಿನಮಾನಗಳಲ್ಲಿ ನಾವು ರಾಜಕೀಯ ಅಂತ ಹೇಳಿ ಹೋಗ್ತಾ ಇದ್ದೀವಿ. ರಾಜಕೀಯನೇ ಬೇರೆ, ಧರ್ಮನೇ ಬೇರೆ. ರಾಜಕೀಯ ನಮ್ಮ ಒಂದು ಸ್ವಂತ ಬೆಳವಣಿಗೆಗೋಸ್ಕರ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು. ಧರ್ಮ ಅಂತ ಹೇಳಿದ್ರೆ ನಮ್ಮನ್ನ ಒಳಗೊಂಡಂತೆ ಸಮಾಜ, ಸಮಾಜದಲ್ಲಿ ಇರತಕ್ಕಂಥ ದೀನ ಧರ್ಮ ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಈ ಸಮಾಜನ ಕಟ್ಟುವಂತ, ವಿಶೇಷವಾಗಿ ಹೆಣ್ಮಕ್ಳು ವಿಚಾರ. ಇವತ್ತು ಬೀದರ್ ಜಿಲ್ಲೆಯಿಂದ ಚಾಮರಾಜನಗರ ಜಿಲ್ಲೆವರೆಗೂ ಗ್ರಾಮಾಂತರ ಭಾಗಗಳಲ್ಲಿ ಬಹಳ ಹಿಂದುಳಿದಂತ ಕುಟುಂಬಗಳಿದೆ ನಮ್ಮ ಸಮಾಜದಲ್ಲೂ ಕೂಡ. ಅವ್ರನ್ನ ಮುಂದೆ ತರುವಂತ ವಿಚಾರದಲ್ಲಿ, ಪ್ರೀತಿಯ ಸಹೋದರಿಯರ ಲೆಕ್ಕಾಚಾರದಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರು ಒಟ್ಟಾಗಿ ಒಗ್ಗಟ್ಟಾಗಿ ಧರ್ಮನ ಕಟ್ಟಬೇಕು. ಧರ್ಮದಲ್ಲಿರತಕ್ಕಂಥ ಹೆಣ್ಮಕ್ಳು ಮುಂದೆ ಬರಬೇಕು, ಸಮಾಜನ ಕಟ್ಟಬೇಕು. ವಿಶೇಷವಾಗಿ ಯುವಕರು ವಿದ್ಯಾಭ್ಯಾಸದಲ್ಲಿ
ಸರ್, ಎಲ್ಲೋ ಒಂದು ಕಡೆ ಯುವಕರಿಗೆ ಸಮಾಜದಲ್ಲಿ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಒಂದಿಷ್ಟು ಅವಕಾಶಗಳು ಸಿಗ್ತಾ ಇಲ್ವಾ ಸರ್? ಅವಕಾಶಗಳಿಗೆ ಅವ್ರಿಗೆ ಅವರನ್ನ ಮುಂದೆ ತರುವಂತದ್ರಲ್ಲಿ ನಮ್ಮ ಹಿರಿಯರು ಸೋಲ್ತಾ ಇದ್ದಾರಾ ಅಥವಾ ಸಂಘಟನೆ ಮಾಡೋದ್ರಲ್ಲಿ ಸೋಲ್ತಾ ಇದ್ದಾರಾ? ಯಾಕೆ ಅವಕಾಶಗಳು ಸಿಗ್ತಾ ಇಲ್ಲ ಸರ್?
ನೋಡಿ, ಈ ದೇಶಕ್ಕೆ ಒಬ್ಬರೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗೋದು, ಈ ರಾಜ್ಯಕ್ಕೆ ಒಬ್ಬರೇ ಮುಖ್ಯಮಂತ್ರಿ ಆಗೋದು. ನಾವು ಕೂಡ ರಾಜ್ಯದ ಯುವ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ಹತ್ತಾರು ಸಾವಿರ ಜನಸಂಖ್ಯೆಯಲ್ಲಿ, ಲಕ್ಷಾಂತರ ಜನಸಂಖ್ಯೆಯಲ್ಲಿ ಯುವಕರಿದ್ದಾರೆ. ಒಬ್ಬರೇ ಇವತ್ತು ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಕ್ಕೆ ಅವಕಾಶ ಆಗೋದು.
ನಾವು ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಸಮಾಜದ ಸಂಘಟನೆಯಲ್ಲಿ ಸಮಯವನ್ನು ಕೊಟ್ಟರೆ ಮುಂದಿನ ನಿರ್ಮಾಣಗಳಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ. ಒಳ್ಳೆ ಸಮಾಜ ಕಟ್ಟುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಬರ್ಬೋದು. ಇವತ್ತು ನನಗೆ ಸಿಕ್ಕಿರುವಂತಹ ಅವಕಾಶ ಇವತ್ತು ನಾಳೆ ನಿಮಗೆ ಸಿಗ್ಬೋದು, ಇನ್ನೊಬ್ರಿಗೆ ಸಿಗ್ಬೋದು. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ನಮ್ಗೇನು ಅವಕಾಶಗಳು ಸಿಕ್ಕಿಲ್ಲ ಅಂತೇಳಿ ಮನಸ್ತಾಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ದೂರ ಹೋಗ್ಬಾರ್ದು. ಸಮಾಜದ ಒಟ್ಟಿಗೆ ಸಮಾಜದ ಮಧ್ಯದಲ್ಲಿ ನಾವೆಲ್ಲರೂ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸಮಾಜ ಮತ್ತೆ ಯುವ ಶಕ್ತಿ ಇದೆರಡ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಅಭಿಪ್ರಾಯ ಸರ್?
ನೋಡಿ, ನನ್ನ ಅನುಭವ ಹೇಳಬೇಕು ಅಂತ ಹೇಳಿದ್ರೆ ಸಮಾಜ ಮತ್ತೆ ಸಂಘಟನೆ. ಸಮಾಜ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ಆಲದ ಮರದ ರೀತಿಯಲ್ಲಿ ಇವತ್ತು ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ, ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ನೆರಳು ಕೊಡ್ತಾ ಇದೆ. ಒಂದು ಪರಿವಾರ ಆಲದ ಮರ ಅಂತ ಹೇಳಿದ್ರೆ ಆ ಮರದ ತಲಗಡೆ ನಿಂತ್ರೆ ಆ ಪರಿವಾರಕ್ಕೆ, ಕುಟುಂಬ ಪರಿವಾರಕ್ಕೆ ಎಲ್ಲರಿಗೂ ಕೂಡ ಆ ಒಂದು ನೆರಳು ಕೊಡುತ್ತೆ. ಸಂಘಟನೆ ನಾವು ಹೇಗ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾನು ದೂರದಲ್ಲಿರತಕ್ಕಂಥ ಜನರು ಕೂಡ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ, ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಾಗಿ ಇರಬೇಕು ಅನ್ನೋ ಒಂದು ಪ್ರೀತಿ ವಿಶ್ವಾಸದಿಂದ ಸಮಾಜನ ಸಂಘಟನೆನ ಕಟ್ಟಬೇಕು. ಆಮೇಲೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಮಾತ್ರ ಇವತ್ತು ಸಮಾಜ ಬಲಿಷ್ಠ ಆಗೋದು ಅನ್ನೋತಕ್ಕಂಥ ಒಂದು ವಿಚಾರನ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಸಮಾಜಕ್ಕೆ ಯುವಕರು ಯಾಕೆ ಬರಬೇಕು ಸರ್? ಯಾಕಂದ್ರೆ ಈಗ ಸಮಾಜಕ್ಕೆ ಯುವಕರು ಅಂತಂದ್ರೆ ಒಂದು ಪರ್ಟಿಕ್ಯುಲರ್ ಏಜ್ ಆದ್ಮೇಲೆನೆ ಅವರು ಸಮಾಜದ ಹತ್ರ ಮುಖ ಹಾಕ್ತಾರೆ. ಈ ಕಾಲೇಜು ದೆಸೆಗಳಿಂದಾಗಿರ್ಬೋದು ಅಥವಾ ಯುವ ಶಕ್ತಿ ಆಗಿರ್ಬೋದು, ಸಮಾಜದತ್ತ ಮುಖ ಮಾಡ್ತಾ ಇಲ್ಲ ಸರ್. ಯಾಕೆ ಮಾಡ್ತಾ ಇಲ್ಲ ಅಂತ ನಿಮಗೆ ಅನ್ಸುತ್ತೆ ಸರ್? ಅಥವಾ ಅವರು ಬರಬೇಕು ಅಂದ್ರೆ ಏನು ಉದ್ದೇಶಕ್ಕೋಸ್ಕರ ಬರಬೇಕು?
ನೋಡಿ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರು ನಮ್ಮ ಚೈತ್ರ ಅವರು, ಬಹಳ ಸಂತೋಷ ಆಗ್ತಾ ಇದೆ. ಯುವ ಶಕ್ತಿ ದೇಶದ ಶಕ್ತಿ, ಯುವಕರೇ ಮುಂದಿನ ನಾಯಕರು. ಬಹುಶಃ ಒಂದು ಇಪ್ಪತ್ತ್ ಮೂವತ್ತು ನಲ್ವತ್ತೈವತ್ತು ವರ್ಷದಿಂದ ನೀವು ಅಲ್ಲಿ ನೋಡಿದ್ರೆ ಅವತ್ತಿನ ಒಂದು ಸಂಸ್ಕಾರ, ಅವತ್ತಿನ ಒಂದು ಸಮಾಜ, ಅವತ್ತಿನ ಒಂದು ವಿದ್ಯಾಭ್ಯಾಸ, ಆ ಗೌರವ, ಹಿರಿಯರಿಗೆ ಗೌರವ ಕೊಡುವಂಥದ್ದಾಗ್ಲಿ, ಎಲ್ಲ ವರ್ಗದಲ್ಲಿ ಎಲ್ಲ ರೀತಿಯಲ್ಲೂ ಯುವಕರು ಏನಾಗಿತ್ತು ಅಂತ. ಇತ್ತೀಚಿನ ದಿನಮಾನಗಳಲ್ಲಿ ಮೊಬೈಲ್ ಅನ್ನೋತಕ್ಕಂಥದ್ದು ಒಂದು ತಂತ್ರಜ್ಞಾನ ಬಂದು, ಆಮೇಲೆ ಈ I T B ಟಿಗೆ ಹೋಗತಕ್ಕಂಥ ಒಂದು ಏನು ಎಂಪ್ಲಾಯೀಸ್ ಏನು ಒಂದು ಸೆಗ್ಮೆಂಟ್ ಇದೆ ಯೂತ್ಸು, ಇವತ್ತು ಸಮಾಜ, ಸಂಸ್ಕಾರ, ಸಂಘಟನೆಯಲ್ಲಿ ಯಾವುದ್ರಲ್ಲೂ ಕೂಡ ಪಾಲ್ಗೊಳ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಯುವಕರು ಬೆಳಿಬೇಕು, ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ವಿಶೇಷವಾದಂಥ ಸಂದರ್ಭಗಳಲ್ಲಿ ಎಲ್ಲ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ, ಸಭೆ ಸಮಾರಂಭದಲ್ಲಿ ನಾವು ಸಂಸ್ಕಾರ, ಗುರು ಹಿರಿಯರಿಗೆ ಕೊಡತಕ್ಕಂಥ ಒಂದು ಗೌರವ, ನಮ್ಮಲ್ಲೇ ಇರತಕ್ಕಂಥ ಒಂದು ಮನೇಲಿ ಇರತಕ್ಕಂಥ ಹೆಣ್ಮಕ್ಳಿಗಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ತಂದೆ ತಾಯಿಗೆ ಆಗಿರ್ಬೋದು, ಪರಮ ಪೂಜ್ಯರಿಗಾಗಿರ್ಬೋದು, ನಾವು ತಲುಪಿಸ್ಬೇಕಾಗಿರತಕ್ಕಂಥ ಒಂದು ಗೌರವನ ಈ ಯುವಕರು ಕೊಡಬೇಕು. ಎಲ್ಲ ಯುವಕರು ನಾವೆಲ್ಲ ಒಟ್ಟಾಗಿ ಈ ಸಮಾಜನ ಕಟ್ಟಬೇಕು. ಸಂಸ್ಕಾರ ವಿಶೇಷವಾಗಿ ಏನಾಗಿದೆ, ಸಂಸ್ಕಾರ ಬೇಕು ನಮ್ಗೆ. ದುಡ್ಡು ಕಾಸು ಅನ್ನೋತಕ್ಕಂಥದ್ದು ಇವತ್ತು ಸಾಕಷ್ಟು ಭಾಗಗಳಲ್ಲಿ ಬಹಳ ಬಲಿಷ್ಠವಾಗಿ ಅದು ಮುಂದೆ ಹೋಗ್ತಾ ಇದೆ. ಆದ್ರೆ ಎಲ್ಲಾ ಮಾರ್ಗದಲ್ಲೂ ಎಲ್ಲ ಯುವಕರಲ್ಲೂ ಕೂಡ ಸಂಸ್ಕಾರ ಬೇಕು, ಸಂಘಟನೆ ಆಗ್ಬೇಕು, ಸಮಾಜದಲ್ಲಿ ಯಾವ ರೀತಿ ಗುರುತಿಸ್ಕೋಬೇಕು, ನಾವು ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅನ್ನತಕ್ಕಂಥದ್ನ ನಮ್ಮ ಯುವಕರು ಇವತ್ತು ಕಲಿಬೇಕಾಗಿದೆ.
ಸರ್, ಮತ್ತೊಂದು ವಿಚಾರ, ಈ ಯುವ ಸಂಘಟನೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಜನ ನಮ್ಮ ಸಮಾಜದಲ್ಲಿ ಏನು ಉನ್ನತ ಹುದ್ದೆಗಳಲ್ಲಾಗಿರ್ಬೋದು, ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತವರ ಮಕ್ಕಳುಗಳು ಕೂಡ ನಮ್ಮ ಸಮಾಜದ ಮುಖ ಮಾಡ್ತಾ ಇರೋ ಸಂಖ್ಯೆ ಕೂಡ ತೀರಾ ಕಡಿಮೆ ಇದೆ ಗಮನಿಸಿದ್ರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ತಾವು ಕೇಳಿದ್ದು ಪ್ರಶ್ನೆ ಸತ್ಯನೇ. ಇವತ್ತು ಏನು ನಮ್ಮ ರಾಜ್ಯ ರಾಷ್ಟ್ರದ ನಾಯಕರುಗಳಿದ್ದಾರೆ, ಅವ್ರ ಮನೇಲಿರತಕ್ಕಂಥ ಯುವಕರುಗಳು ಹೊರಗಡೆ ಬರತಕ್ಕಂಥದ್ದು ಬಹಳ ಕಡಿಮೆ ಇದೆ ಒಂದು. ಸೊ ಅವರು ಹಿಂಬಾ ಹಿಂಬಾಲಕ ಆಗಿರತಕ್ಕಂಥ ಸೆಕೆಂಡ್ ಲೈನ್ ಲೀಡರ್ಗಳು ಕೂಡ ಇವತ್ತು ಸಾಕಷ್ಟು ಜನ ಯುವಕರುಗಳಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಒಂದು ಕಾರಣ ಅವ್ರು ಬರ್ತಾ ಇರೋ ಬರಕ್ ಆಗಲ್ಲ ಅನ್ನೋ ಕಾರಣ. ಒಂದು ಕೆಲವೊಂದು ಭಾಗಗಳಲ್ಲಿ ಅವರೇ ಬಂದಿರೋ ಕಾರಣ ಏನಾಗುತ್ತೆ, ಇದು ಕುಟುಂಬ ಪರಿವಾರದ ರಾಜಕಾರಣ, ಕುಟುಂಬ ಪರಿವಾರದ ಒಂದು ಪಾಲಿಟಿಕ್ಸ್, ಈ ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ರಾಜಕಾರಣದಲ್ಲಾಗಿರ್ಬೋದು, ಎಲ್ಲ ಅವ್ರಿಗೆ ಅವಕಾಶಗಳು ಸಿಗ್ತಾ ಇದೆ. ಇವತ್ತಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ, ಸಮಾಜದಲ್ಲಾಗಿರ್ಬೋದು, ಸಂಘಟನೆಯಲ್ಲಿ ಆಗಿರ್ಬೋದು, ರಾಜಕಾರಣದಲ್ಲಾಗಿರ್ಬೋದು, ಅವ್ರದೇ ಆದಂಥ ಒಂದು ಶಕ್ತಿ ಬೆಳೆಸ್ಕೊಂಡು ಅವ್ರದೇ ಆದಂಥ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಯಾರು ಸಮಾಜ ಸಂಘಟನೆ ರಾಜಕಾರಣದಲ್ಲಿ ಮುಂದೆ ಹೋಗ್ತಾ ಇದ್ರೆ ಅಂತ ಯುವಕರಿಗೆ ಒಳ್ಳೆ ಅವಕಾಶ ಸಿಕ್ಕೇ ಸಿಕ್ಕುತ್ತೆ. ರಾಜಕಾರಣ ಸಂಘ ಸಂಸ್ಥೆಗಳಲ್ಲಿ ನೀವು ಅವಶ್ಯಕತೆ ಇಲ್ಲದೆ, ಸಮಯ ಪ್ರಜ್ಞೆ ಇಲ್ಲದೆ ನೀವೇನೋ ಸಮಯನ ಕಳೆದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ಕಷ್ಟ ಆಗುತ್ತೆ. ನೀವು ಸಮಯ ಪ್ರಜ್ಞೆ ಇರಬೇಕು. ಸಮಾಜ ಸಂಘಟನೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ನೀವು ಹೋದ್ರೆ ನೀವು ನಿಜವಾಗ್ಲೂ ಒಂದು ಒಳ್ಳೆ ಉನ್ನತವಾದಂಥ ಸ್ಥಾನಮಾನಕ್ಕೆ ಹೋಗ್ತೀರಾ ಅಂತ ಹೇಳಿ ನಾನು ಹೇಳ್ತೀನಿ.
ಸರ್, ಪಂಚಾಚಾರ್ಯರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾರೆ, ವಚನಗಾರರು ಇವನಾರವ ಇವನಾರವ ನಮ್ಮವ ಅಂತ ಹೇಳ್ತಾರೆ. ಇದೆರಡನ್ನೂ ಕೂಡ ಈ ಒಂದು ಪ್ರಸ್ತುತ ಕಾಲಮಾನದಲ್ಲಿ ಸೊಸೈಟಿಗೆ ಸಮಾಜಕ್ಕೆ.
ಇತ್ತೀಚೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಘಟಕದ ಅಧ್ಯಕ್ಷರಾದಂಥ ನನ್ನ ಪ್ರೀತಿಯ ಹಿರಿಯ ಸಹೋದರರು, ಈ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ಮುತ್ಸದಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದಂಥ ಬಿ ಈಶ್ವರ್ ಖಂಡ್ರೆಜಿಯವರು ರಾಷ್ಟ್ರೀಯ ಅಧ್ಯಕ್ಷ ಆಗಿ ನೇಮಕ ಆಗಿದ್ದಾರೆ. ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿದಂಥ ಒಬ್ಬ ಶ್ರೇಷ್ಠ ಮುತ್ಸದಿ, ಪೂಜ್ಯ ಹಿರಿಯರವರು, ಅವರಿಗೆ ಈ ಸಂಘಟನೆ ವಿಚಾರದಲ್ಲಿ, ಸಮಾಜದ ವಿಚಾರದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಎಷ್ಟು ಉಪಪಂಗಡಗಳು, ಉಪಜಾತಿಗಳು ಇದೋ ಅವ್ರನ್ನ ಎಲ್ಲರನ್ನೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ತಗೊಂಡೋಗತಕ್ಕಂಥ ಶಕ್ತಿ ಉಳ್ಳತಕ್ಕಂಥ ಏಕೈಕ ನಾಯಕ ನಮ್ಮ ಈಶ್ವರ್ ಬಿ ಖಂಡ್ರೆಜಿಯವರು.
ಪಂಚಾಚಾರ್ಯರಾಗಿರ್ಬೋದು, ಬಸವಾದಿ ಶರಣರ ಆಗಿರ್ಬೋದು, ಬಸವಾದಿ ಪ್ರಮಥರ ಎಲ್ಲ ಮಾರ್ಗದರ್ಶನ ಪಡೆದು ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಹೋಗೋತಕ್ಕಂಥ ಶಕ್ತಿ ಅವರಲ್ಲಿದೆ. ಅವರ ಜೊತೆಲಿ ನಾವು ಕೂಡ ಹೆಜ್ಜೆ ಹಾಕ್ತೀವಿ, ಅವರಿಗೆ ಬೆನ್ನೆಲುಬಾಗಿ ನಿಂತು ನಾವು ಕೂಡ ಸಹಕರಿಸ್ತೀವಿ. ಎಲ್ಲರನ್ನ ಒಟ್ಟಾಗಿ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು ಅನ್ನೋದೇ ವೀರಶೈವ ಲಿಂಗಾಯತ ಮಹಾಸಭಾದ ನಿಲುವು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಅತ್ಯಂತ ದೊಡ್ಡ ಸಮುದಾಯಗಳಲ್ಲಿ ಒಂದಾದಂತಹ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಯುವ ಸಂಘಟನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳಿಗೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಉತ್ತರವನ್ನ ನೀಡಿದ್ದಾರೆ. Sir, thank you so much ನಿಮ್ಮ ಸಮಯಕ್ಕೆ. ಎಸ್, ಇದು CNEWS TV, ನಾನು ನಿಮ್ಮ ಚೈತ್ರಾ ಸಜ್ಜನ್.